ನಮ್ಮ ಸುವರ್ಣಸೌಧಗೆ ಮುತ್ತಿಗೆ ಹಾಕುವ ಪ್ರತಿಭಟನೆ ಮುಖಾಂತರ ಮುತ್ತಿಗೆ ಹಾಕುವ ಒಂದು ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ಒಂದು ಬೃಹತ್ ಪ್ರತಿಭಟನೆಯನ್ನು ಆಯೋಜನೆ ಮಾಡಿದ್ವಿ. ಅದರ ಪೂರ್ವಭಾವಿ ಸಭೆಗೆ ನಾವು ಹುಕ್ಕೇರಿಗೆ ಬಂದಿದ್ವಿ. ಈಗಾಗಲೇ ಎಲ್ಲ ZP wise ನಾವು ಲೆಕ್ಕ ಮಾಡಿದಾಗ ಹುಕ್ಕೇರಿಯಿಂದ ಒಂದು 1,500ರಿಂದ 2,000 ಜನ ಬರೋ ನಿರೀಕ್ಷೆ ಐತೆ.
ಬೆಳಗಾವಿ ಟೋಟಲ್ ಎಷ್ಟು ಜನ ಸೇರ್ತಾರಣ್ಣ ಅದು?
ಒಂದು 20,000 ಜನ ಕೂಡಿಸುವ ವ್ಯವಸ್ಥೆ ಮಾಡಿದ್ವಿ.
ಏನು ಮುತ್ತಿಗೆ ಹಾಕ್ತೀರಿ ವಿಧಾನಸಭೆ?
ಹೌದು, ನಾವೀಗಾಗಲೇ DC ಹಾಗೂ SP ಅವರಿಗೆ ಮನವಿ ಮಾಡಿಕೊಂಡಿದ್ವಿ, ನಮಗೆ ಅವಕಾಶ ಮಾಡಿ ಕೊಡಬೇಕಂತ ಹೇಳಿ. ಅವ್ರ ಕಡೆಯಿಂದ ಇನ್ನೂ ಯಾವ ರಿಪ್ಲೈ ಬಂದಿಲ್ಲ. ಬಂದಮೇಲೆ ನಿಮಗೆ ಆ ಥರದ ಬಗ್ಗೆ ಹೇಳ್ತೀನಿ.
ಸರ್, ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಚರ್ಚೆ ಯಾವ ರೀತಿ ಇರುತ್ತೆ BJP party?
ಈಗ ನೋಡ್ರಿ, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಲಾಸ್ಟ್ ಟೈಮು 10 ದಿವಸ ಅಧಿವೇಶನ ನಡೆದಾಗ ಒಂದು ದಿವಸ ಅಂದರೆ 2 ದಿವಸ ಹೇಳಿದ್ರು ಕರೆ ನಡೆದಿದ್ದು ಒಂದೇ ದಿವಸ. ಈ ಸರ್ತಿ ಕೂಡ ನಮ್ಮ ಸ್ಪೀಕರ್ ಸಾಹೇಬ್ರು ಏನು ಮಾಡ್ತಾರೆ ನೋಡಬೇಕು. ನಾವಂತೂ ಕೇಳಿದ್ದು ಒಂದು ವಾರ ಬರೇ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಚರ್ಚೆ ಆಗ್ಬೇಕಂತ ನಾವು ಈಗಾಗಲೇ ವಿನಂತಿ ಮಾಡಿದ್ದೀವಿ. ಅದರ ಅವಕಾಶ ನಮ್ಮ ಸ್ಪೀಕರ್ ಮಾಡಿಕೊಡ್ಬೇಕಂತ ತಮ್ಮ ಮುಖಾಂತರ ಹೇಳಕ್ಕೆ ಇಚ್ಛೆಪಡ್ತೀವಿ.
ಇನ್ನೊಂದು ಪ್ರಮುಖವಾಗಿ ನಿನ್ನೆ ಸಂಕೇಶ್ವರದಲ್ಲಿ ಒಂದು ಸಭೆ ಆಯಿತು. ಅದರಲ್ಲಿ ಮಾಜಿ ಸಂಸದರು ಹೇಳ್ತಾರೆ, 37 ಜನ ನಮ್ಮ ಜೊತೆಗೆ ಏನು ಬಂದಿದ್ದಾರೆ DCC ಬ್ಯಾಂಕ್ಗೆ, ಅವರಿಗೆ ಮೊದಲು ಪಟ್ಟು ಮಾಡ್ತೀವಿ, ಟ್ರ್ಯಾಕ್ಟರ್ ಸಾಲ ಎಲ್ಲ ಅವರಿಗೆ ಮೊದಲು ಕೊಡ್ತೀವಿ ಅನ್ನೋ ಮಾತುಗಳು.
ಈಗಾಗಲೇ ಆಗಿ ಅಧ್ಯಕ್ಷ ಆಗಿ ಇನ್ನೂ ಒಂದು ತಿಂಗಳದಾಗ ಅವರ ರೂಪ ಎಲ್ಲ ಕಾಣಿಸತೈತಿ ನಿಮಗೆ. ಒಮ್ಮೆ ಇಲೆಕ್ಷನ್ ಚುನಾವಣೆ ಮುಗಿದ್ಮೇಲೆ ಎಲ್ಲ PKPSಗಳನ್ನು ಕೂಡ್ಸ್ಕೊಂಡು ಹೋಗೋ ಜವಾಬ್ದಾರಿ ಒಬ್ಬರು ಅಧ್ಯಕ್ಷದಿರ್ತೈತಿ. ಈಗಾಗಲೇ ಅವರು ಬೇರೆ ಬೇರೆ ಮಾಡ್ಕೋತ ಹೋದ್ರೆ ಅದು ನಾವು ನಮ್ಮ ಜನ ಸಹಿಸೋದಿಲ್ಲ. ನಾವು ಕೂಡ ಹೋಗಿ DCC ಬ್ಯಾಂಕ್ನಲ್ಲಿ ಏನು ಮಾಡ್ಬೇಕು ಅನ್ನೋದು ಮಾಡ್ತೀವಿ ಅಂತ ಹೇಳಿದ್ದೇವೆ.
ಸರ್, ತಾವು ಅಧಿವೇಶನದಲ್ಲಿ ಉತ್ತರ ಕನ್ನಡ ಪ್ರತ್ಯೇಕತೆ ಬಗ್ಗೆ ಏನೇನಾರ ಚರ್ಚೆ ಮಾಡ್ತೀರಿ ಸರ್ ತಾವು?
ನೀವು ನಮ್ಮ ತಂದೆಯವರು ಯಾವಾಗೂ ಪ್ರತ್ಯೇಕ ಬಗ್ಗೆ ಮಾತಾಡೇ ಇಲ್ಲ, ಅದು ಒಂದು ತಪ್ಪು ಕಲ್ಪನೆ. ಡೆವಲಪ್ಮೆಂಟ್ ಆಗಲಿಲ್ಲ ಅಂದ್ರೆ ನಮ್ಮ ಬೇಡಿಕೆ ಅದು ಐತೈತಿ. ನಮಗೆ ಸಪ್ರೇಟ್ ಆಗಿ ಕೊಡ್ರಿ, ನಾವು ನಮ್ಮ ಡೆವಲಪ್ಮೆಂಟ್ ನಾವು ನೋಡ್ಕೋತೀವಿ. ನಿಮಗೆ ನೀಗ್ಲಿಕ್ಕಂದ್ರೆ ಬಿಡ್ರಂತ ನಮ್ದು ಒತ್ತೆ ಐತಿ. ನಾವು ಎಂದೂ ಸಪ್ರೇಟ್ ಕೇಳಿಲ್ಲ, ಖರೆ ಡೆವಲಪ್ಮೆಂಟ್ ಕಡೆ ಇವ್ರು ಲಕ್ಷ್ಯ ಕೊಡ್ಬೇಕಂತ ನಾವು ವಿನಂತಿ ಮಾಡ್ತೀವಿ.
ಇನ್ನೊಂದು ಚಿಕ್ಕೋಡಿ ಜಿಲ್ಲೆಗಾಗಿ, ಗೋಕಾಕ್ ಜಿಲ್ಲೆಗಾಗಿ ಹೋರಾಟ ನಡೀತಾ ಇದೆ, ತಮ್ಮ ನಿಲುವು ಏನು?
ಈಗ ನೋಡ್ರಿ, ನಮ್ಮಲ್ಲಿ 15 ತಾಲೂಕಾಗಳಾಗಿದ್ದಾವೆ, 18 MLA ಕ್ಷೇತ್ರ ಅದಾವೆ. ಸಣ್ಣ ಸಣ್ಣ ಆದ್ರೆ ಡೆವಲಪ್ಮೆಂಟ್ ಆಗ್ಬೋದಂತ ಏನು ಅನಿಸಿಕೆ ಐತೆ ಜನರದು. ನಂದೇನು ನಮ್ಮ ಒಗ್ಗಟ್ಟನೇ ನಮ್ಮ ತಾಕತ್ತು. ಬೆಂಗಳೂರು 28 ಶಾಸಕರು, ಬೆಳಗಾವಿ 18 ಶಾಸಕರು. ನಾವು ನಮ್ಮ ತಾಕತ್ತಂದರೆ ನಂಬರ್ಸ್, ಅದಕ್ಕೆ ಹೊಡಿಬಾರ್ದಂತ ಒಂದು ಆಸೆ. ಆದರೂ ಡೆವಲಪ್ಮೆಂಟ್ ವಿಷಯ ಬಗ್ಗೆ ನೋಡಿದ್ರೆ 2ರಿಂದ 3 ಜಿಲ್ಲೆ ಮಾಡೋದ್ರೊಳಗೆ ಸೂಕ್ತ ಅಂತ ನಂಗೆ ಅನಿಸಿದೆ.
ಯಾವ
ಹುಕ್ಕೇರಿ ಯಾವ ಇದ್ರೊಳಗೆ ಬೆಳಗಾವ್,
ನಮ್ಮ AC ಅಂದರೆ ನಮ್ಮ ಏನು ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ನಮ್ಮ ಬೆಳಗಾವದಲ್ಲಿ ಬರುತ್ತೆ. ನಮ್ಮ ಹುಕ್ಕೇರಿ ತಾಲೂಕಾ ಬೆಳಗಾವಿಗೆ ಸೀಮಿತ ಆಗ್ಬೇಕು.
ಬೆಳಗಾವ್
AC wise ಆದ್ರ ಚಿಕ್ಕ ಗೋಕಾಕ್ ಹಾರ್ತದ.
ಬೈಲಹೊಂಗಲಕ್ಕೆ ಬರ್ಬೇಕಾಗ್ತದೆ.
ಹೌದು, ಬೈಲಹೊಂಗಲ AC Gokak ಸೇರಿಸ್ಕೋಬೇಕದು.
ಅಂದ್ರೆ ಈಗ ನಿಮ್ಮ ಪ್ರಕಾರ ಬೈಲಹೊಂಗಲು, ಚಿಕ್ಕೋಡಿ, ಬೆಳಗಾವ ಇಷ್ಟೇ ಇರ್ಬೇಕು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಕಣ್ಣೀರು.
ಸರ, ಈ ಕನೇರಿ ಮಠ ಸ್ವಾಮಿಗಳು.